ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಇದ್ದಾರೆ, ಆರ್ ನಾರಾಯಣ ಸ್ವಾಮಿ ಅವರಿದ್ದಾರೆ, ಜೆ ಆರ್ ದಾಮೋದರ್ ನಾಯ್ಡು ಇದ್ದಾರೆ, ಸಿ ಮುತ್ತಪ್ಪ ಇದ್ದಾರೆ. ಏರ್ಪಾಡು ಮಾಡಿದ್ದೀವಿ. ಇದು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಇಪ್ಪತ್ತೇಳನೇ ವರ್ಷದ ಸಾಮೂಹಿಕ ವಿವಾಹ ಇಪ್ಪತ್ತಾರು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಗುರುವಾರ ಬೆಳಗ್ಗೆ ಹನ್ನೊಂದು ಇಪ್ಪತ್ತ್ಮೂರರಿಂದ ಹನ್ನೆರಡು ಹತ್ತರ ಒಳಗೆ ಸಲ್ಲುವ ಮೇಷ ಲಗ್ನದಲ್ಲಿ ತಾಯಿ ಸನ್ನಿಧಾನದಲ್ಲಿ ಉಚಿತ ಸಾಮೂಹಿಕ ವಿವಾಹ ವೇದಿಕೆಯನ್ನು ನಾವೆಲ್ಲ ವೇದಿಕೆಯ ವ್ಯವಸ್ಥಾಪಕರು ಆಯೋಜಿಸಿದ್ವಿ. ಆಸೆಯಂತೆ ಈ ದಿನಾಂಕವನ್ನು ನಿಗದಿಪಡಿಸಿ ತಮ್ಮ ಮುಂದೆ ಇವತ್ತು ಇರ್ಬೋದು, ರಾಜ್ಯದ ಯಾವುದೇ ಯಾವುದೇ ಮೂಲೆ ಇರ್ಬೋದು, ಹೊರ ರಾಜ್ಯದಲ್ಲೂ ಇರ್ಬೋದು. ಯಾಕೆಂದರೆ ಹುಡುಗ ಬೆಂಗಳೂರಲ್ಲಿದ್ದರೆ ಹುಡುಗಿ ತಮಿಳ್ನಾಡಲ್ಲಿರುತ್ತೆ, ಆಂಧ್ರದಲ್ಲಿರುತ್ತೆ, ಕೇರಳದಲ್ಲಿರುತ್ತೆ. ಈ ಥರ ಒಂದು ಒಂದೇ ಕಡೆ ಇರಲ್ಲ ಹುಡುಗ ಹುಡುಗಿ. ಆ ಒಂದು ಜೋಡಿಗಳಿಗೆ ತಂದೆ ತಾಯಿ ಪೋಷಕರು ನೋಡಿ ಅವರ ಒಪ್ಪಂದದ ಮೇರೆಗೆ ಈ ಒಂದು ನೋಂದಾಯಿಸ್ಕೊಳ್ಳೋಕ್ಕೆ ಕಡೆ ದಿನಾಂಕ ನಾವು ಕೊಟ್ಟಿರ್ತಕ್ಕಂಥದ್ದು ವೇದಿಕೆಯಿಂದ ಹದಿನೈದು ಎರಡು ಇಪ್ಪತ್ತಾರರೊಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖೇನ ವಿನಂತಿಯನ್ನು ವೇದಿಕೆ ಪರವಾಗಿ ಮಾಡ್ತಾ ಇದ್ದೀವಿ. ಹುಡುಗಿಗೆ ಹದಿನೆಂಟು ವರ್ಷ ತುಂಬಿರಬೇಕು, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ವಯೋಮಿತಿ ಸರ್ಟಿಫಿಕೇಟ್ ಒಂದಿಗೆ ಪೋಷಕರೊಂದಿಗೆ ಬಂದು ಕೊಟ್ಟಿರ್ತಕ್ಕಂಥ ವಿಳಾಸ ದೂರವಾಣಿ ಮುಖೇನ ಮಾಡಿಕೊಂಡು ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಇವತ್ತು ತಮ್ಮ ಮುಖೇನ ಬೆಂಗಳೂರಿನಲ್ಲಿ ನಿರಂತರವಾಗಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ, ಸಂಘ ಸಂಸ್ಥೆಗಳ ಸಹಕಾರದಿಂದ, ಹಿರಿಯರ ಸಹಕಾರ ಹಿರಿಯರ ಸಹಕಾರದಿಂದ, ಸ್ವಾಮೀಜಿಗಳ ಆಶೀರ್ವಾದದಿಂದ ವೇದಿಕೆಯ ನಾವೆಲ್ಲ ಸದಸ್ಯರು ಇವತ್ತು ತಮ್ಮ ಮುಂದೆ ಇಪ್ಪತ್ತೇಳನೇ ವರ್ಷಕ್ಕೆ ಆಸಕ್ತಿ ಉಳ್ಳ ವಧುವರರು ತಂದೆ ತಾಯಿಗಳ ಜೊತೆಯಲ್ಲಿ ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಇವತ್ತು ನಾವೊಂದು ತಮ್ಮ ಮುಂದೆ ಪತ್ರಿಕಾಗೋಷ್ಠಿಯ ಮುಖೇನ ವಿನಂತಿ ಮಾಡಕ್ಕೆ ಬಂದಿದ್ದೀವಿ. ತಮ್ಮಲ್ಲಿ ವಿನಂತಿ ಇಷ್ಟೇ, ಬಡತನ ಅನ್ನೋದು ಇವತ್ತು ನಿಮಗೂ ನಮಗೆಲ್ರಿಗೂ ಗೊತ್ತಿದೆ, ತಾಂಡವಾಡ್ತಾ ಇದೆ. ಅದರಲ್ಲೂ ಮದುವೆ ಅಂದ್ರಂದರೆ ಇನ್ನೂ ಚಿಂತೆಗೆ ಈಡ್ಗ ಈಡಾಗಿದ್ದಾರೆ. ಅಂಥ ಒಂದು ಚಿಂತೆಯಿಂದ ದೂರ ಇರಬೇಕು, ಸರಳವಾಗಿ ಮದುವೆ ಆಗಬೇಕು. ಬಡತನ ರೇಖೆಯಲ್ಲಿರ್ತವ್ರಿಗೆ ಅಂಥವ್ರಿಗೆ ತಾಯಿಯ ಕೃಪೆಯಿಂದ ತಾಯಿಯ ಸನ್ನಿಧಿಯಲ್ಲಿ ನೆರವಾಗಬೇಕು. ಆಡಂಬರ ಮದುವೆಗೆ ಕಡಿವಾಣ ಹಾಕಬೇಕು. ಇದಕ್ಕೆ ಜಾತಿ ಮತ ಭೇದ ಯಾವುದೂ ಇಲ್ಲ. ಒಂದೇ ತಾಯಿ ಬನಶಂಕರಮ್ಮನ ಸನ್ನಿಧಾನ, ಒಂದೇ ವೇದಿಕೆ, ಒಂದೇ ಅಡಿಯಲ್ಲಿ, ಒಂದೇ ನಿಮಿಷದಲ್ಲಿ ಹಿಂದೂ ಸಂಪ್ರದಾಯದಂತೆ ಸರಳವಾಗಿ ಸಾಮೂಹಿಕ ವಿವಾಹವನ್ನು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಅದು ಇವತ್ತು ಮುಂದುವರೆದಿದೆ. ಅದು ಬೆಂಗಳೂರಲ್ಲಿ ಇವತ್ತು ನಿರಂತರವಾಗಿ ನಡೀತಾ ಇದೆ. ಧರ್ಮಸ್ಥಳ ಶ್ರೀ ಮಂಜುನಾಥನ ಸನ್ನಿಧಾನ ಬಿಟ್ಟರೆ ಎರಡನೇದು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಒತ್ತನ್ನು ಕೊಟ್ಟು ನೋಂದಾಯಿಸ್ಕೊಳ್ಳಿ. ಈ ಒಂದು ಸಾಲದ ಸುರುಳಿಯಲ್ಲಿ ಸಿಲುಕಬೇಡಿ. ಇದು ಸರಳವಾಗಿ ಆಗ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟಣೆ ಮಾಡಿ, ಎಲೆಕ್ಟ್ರಾನ್ ಮೀಡಿಯಾದಲ್ಲೂ ಸಹಿತ ಪ್ರಚಾರವನ್ನು ತಾವು ನೋಂದಾಯಿಸ್ಕೊಳ್ಳಿ ಅಂತ ಒತ್ತು ಕೊಟ್ಟಿದ್ದ ಪ್ರಯುಕ್ತ ಇಪ್ಪತ್ತೇಳನೇ ವರ್ಷಕ್ಕೆ ಬಂದು ನಿಂತಿದೆ. ಅದಕ್ಕೆ ತಮ್ಮ ಮುಂದೆ ನಾವೆಲ್ಲ ವೇದಿಕೆಯ ಮತ್ತೊಮ್ಮೆ ಮುತ್ತಪ್ಪನವ್ರು ಇರ್ಬೋದು, ಜೆ ಆರ್ ದಾಮೋದರಣ್ಣ ಇರ್ಬೋದು, ಆರ್ ನಾರಾಯಣ ಸ್ವಾಮಿ ಅವರು, ಸಿ ಮುತ್ತಪ್ಪ ಇರ್ಬೋದು, ಸತೀಶ್ ಇರ್ಬೋದು, ಎಸ್ ಕೆ ನಟರಾಜ್ ಅವರು ಇರ್ಬೋದು, ನಾವೆಲ್ಲ ಇವತ್ತು ತಮ್ಮ ಮುಂದೆ ಮನವಿ ಮಾಡೋಕ್ಕೆ.